ಇವತ್ತಿನ ವಿಡಿಯೋದಲ್ಲಿ ನಾನು ಹಲ್ಲು ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಯಾವ ಮನೆಮದ್ದು ಅಂತ ತಿಳ್ಕೊಬೇಕಂತ ಹೇಳಿದರೆ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕೆಲವೊಂದು ಸರಿ ನಮಗೆ ತುಂಬಾ ಹಲ್ಲು ನೋವೆಲ್ಲ ಇರುತ್ತಲ್ವ, ಒಸಡು ಎಲ್ಲ ನೋವು ಇರುತ್ತೆ, ಒಸಡಿಂದ ರಕ್ತ ಎಲ್ಲ ಬರೋಕೆ ಶುರುವಾಗುತ್ತಲ್ವ. ಸೊ ಅದಕ್ಕೆ ಇವಾಗ ನಾನು ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಬೇಕಾಗುತ್ತೆ, ಹಸಿ ಈರುಳ್ಳಿ. ಇದನ್ನ ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ ಹಸಿ ಈರುಳ್ಳಿ ಹಾಗೇನೆ. ಇದನ್ನು ಚೆನ್ನಾಗಿ ಜಜ್ಜಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ನೀವು ಮಿಕ್ಸಿಗೆ ಬೇಕಂದರೆ ಹಾಕ್ಕೊಳ್ಬಹುದು, ಇಲ್ಲಾದರೆ ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡ್ಕೊಳ್ಬಹುದು. ಬೇರೆ ಬೇರೆ ರೀಸನ್ಗೆ ಯಾವಾಗಲೂ ಹಲ್ಲು ನೋವು ಬರುತ್ತೆ. ಹುಳುಕು ಹಲ್ಲಾಗಿದ್ದರೆ ಬರುತ್ತೆ, ಒಸಡಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಬರುತ್ತೆ, ಅಥವಾ ಯಾವುದಾದ್ರೂ ವಿಟಮಿನ್ಸ್ ಎಲ್ಲ ಕಡಿಮೆ ಆದರೂ ಕೂಡ ಬರುತ್ತೆ. ಸೊ ನಾವು ಹಲ್ಲು ನೋವು ಬಂದಾಗ ನಾರ್ಮಲ್ ಆಗಿ ಯಾವ ರೀಸನ್ಗೆ ಬಂದಿದೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಆವಾಗ ಅದಕ್ಕೆ ಮೆಡಿಸಿನ್ ಮಾಡೋದು ತುಂಬ ಈಸಿ ಆಗುತ್ತೆ ನಮಗೆ. ಇದನ್ನ ಚೆನ್ನಾಗಿ ಜಜ್ಜಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಇವಾಗ ಇದನ್ನು ತಗೊಂಡು ಒಸಡಿಗೆ ನಿಧಾನವಾಗಿ ಕೈ ಬೆರಳಿಂದ ಹಚ್ಚಿ ಮಸಾಜ್ ಮಾಡಬೇಕು. ನೀವು ಬೇಕಂದರೆ ರಸ ಕೂಡ ಹಿಂಡಿ ತೆಕ್ಕೊಂಡು ಆ ರಸದಿಂದ ಕೂಡ ಮಾಡ್ಕೊಳ್ಬಹುದು ಮಸಾಜ್. ಇದರಿಂದಾಗಿ ಏನಾಗುತ್ತೆ, ಹಲ್ಲು ನೋವು, ಒಸಡು ನೋವು, ಹಾಗೆ ಒಸಡಿಂದ ಬ್ಲಡ್ ಎಲ್ಲ ಬರ್ತಾ ಇದ್ದರೆ, ಒಸಡು ಊತ ಇದ್ದರೆ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ ಈ ಹಸಿ ಈರುಳ್ಳಿ ರಸ ತಾಗೋದ್ರಿಂದ. ಇವಾಗ ಹಲ್ಲು ನೋವಿಗೆ ಎರಡನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಸ್ವಲ್ಪ ಹಸಿ ಸಾಸಿವೆ ಬೇಕಾಗುತ್ತೆ ನಮಗೆ, ಒಂದು ಅರ್ಧ ಸ್ಪೂನ್ ಇದ್ದರೂ ಸಾಕು. ಇದನ್ನು ಚೆನ್ನಾಗಿ ಅಗಿಬೇಕು ಬಾಯಲ್ಲಿ ಇಟ್ಕೊಂಡು. ಅಗ್ದು ಅದನ್ನ ನಿಮಗೆ ನುಂಗೋಕೆ ಇಷ್ಟ ಇದ್ದರೆ ನುಂಗಬಹುದು, ಇಲ್ಲ ಆದರೆ ಉಗಿಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಸ್ವಲ್ಪ ಹೊತ್ತು ಬಾಯಲ್ಲಿ ಇಟ್ಕೊಂಡು ಅಗಿತಾ ಇರಬೇಕಾಗತ್ತೆ. ಈ ಸಾಸಿವೆಯಲ್ಲಿರುವಂತಹ ಔಷಧೀಯ ಗುಣಗಳಿಂದ ಕೂಡ ಹಲ್ಲು ನೋವು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಬಟ್ ಹಸಿ ಸಾಸಿವೆ ಆಗಬೇಕು, ಅದನ್ನ ಫ್ರೈ ಏನೂ ಮಾಡಿರಬಾರ್ದು. ಇವಾಗ ಮೂರನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಣಶುಂಠಿ ಬೇಕಾಗುತ್ತೆ. ಒಣಶುಂಠಿ ನಮಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಹೆಲ್ಪ್ ಆಗುತ್ತಲ್ವ, ಅದೇ ರೀತಿಯಲ್ಲಿ ಹಲ್ಲು ನೋವಿನ ಸಮಸ್ಯೆಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದನ್ನ ಏನು ಮಾಡಬೇಕಂತ ಹೇಳಿದರೆ, ಒಂದು ಚಿಕ್ಕ ಪೀಸ್ ಸಾಕಾಗುತ್ತೆ. ಒಂದು ಚಿಕ್ಕ ಪೀಸನ್ನು ತಗೊಂಡು ಬಾಯಲ್ಲಿಟ್ಕೊಂಡು ಅಗಿತಾ ಇರಬೇಕಾಗತ್ತೆ. ಆಮೇಲೆ ಅಗ್ದು ಅದರ ರಸವನ್ನು ಉಗಿಬೇಕು. ಇದರಿಂದಾಗಿ ಒಸಡು ನೋವು, ತುಂಬ ಊತ ಎಲ್ಲ ಇದ್ದರೆ, ಹಲ್ಲು ನೋವು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬಾಯಿ ವಾಸನೆ ಇದ್ದರೆ ಕೂಡ ಹೋಗುತ್ತೆ. ಹಲ್ಲು ನೋವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಇವತ್ತು ಹೇಳಿರುವಂತಹ ಈ ಮನೆಮದ್ದುಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.